ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ntech Kannada. ಇದುವರೆಗೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋ ಕೆಳಗೆ ರೆಡ್ ಕಲರ್ನಲ್ಲಿ ಸಬ್ಸ್ಕ್ರೈಬ್ ಅನ್ನೋ ಆಪ್ಷನ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ನಮ್ಮ ಫೋನ್ ಹ್ಯಾಂಗ್ ಆಗದಿರೋ ಎಲ್ಲ ಅಪ್ಲಿಕೇಶನ್ಸು ಸ್ಪೀಡಾಗೆ ಓಪನ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಸೊ ಅದಕ್ಕೋಸ್ಕರ ನೀವು ಈ ಈ ವಿಡಿಯೋನ ಫಾಲೋ ಮಾಡದೆ ಲಾಸ್ಟ್ವರೆಗೂ ನೋಡಿ. ಫ್ರೆಂಡ್ಸ್, ನಮ್ಮ ಫೋನ್ ಹ್ಯಾಂಗ್ ಆಗದೆ ಮಾಡೋದಕ್ಕೆ ಫಸ್ಟ್ ನಮ್ಮ ಮೊಬೈಲ್ನಲ್ಲಿ ಸೆಟ್ಟಿಂಗ್ಸ್ಗೆ ಹೋಗಿ ನೋಡಿ, ಸೆಟ್ಟಿಂಗ್ಸ್ಗೆ ಹೋಗಿ ಇಲ್ಲಿ ಡೆವಲಪರ್ ಆಪ್ಷನ್ ಅನ್ನೋದು ಇರುತ್ತೆ. ಸೊ ಅದರಲ್ಲಿ ಆ್ಯನಿಮೇಷನ್ಸ್ ಅನ್ನೋದು ಇರುತ್ತೆ. ವಿಂಡೋ ಆ್ಯನಿಮೇಷನು ಮತ್ತು ನೋಡಿ ತೋರಿಸ್ತೀನಿ, ವಿಂಡೋ ಆ್ಯನಿಮೇಷನ್ ಸ್ಕೇಲ್ ಅಂತಿದೆಯಲ್ಲ, ಇದನ್ನು ಆಫ್ ಮಾಡ್ಕೋಬೇಕು. ಜನರಲಾಗಿ ಪಾಯಿಂಟ್ ಫೈವ್ ಇರುತ್ತೆ ಆ್ಯನಿಮೇಷನ್ ಸ್ಕೇಲು, ಸೊ ಅದನ್ನು ಆಫ್ ಮಾಡ್ಕೋಬೇಕು. ಮತ್ತು ಟ್ರಾನ್ಸಿಷನ್ ಆ್ಯನಿಮೇಷನ್ ಅಂತಿದೆಯಲ್ಲ ಸ್ಕೇಲ್ ಅಂತ, ಇದನ್ನು ಆಫ್ ಮಾಡ್ಕೋಬೇಕು. ಮತ್ತು ಆ್ಯನಿಮೇಟರ್ ಡ್ಯೂರೇಷನ್ ಸ್ಕೇಲ್ ಅಂತಿದೆಯಲ್ಲ, ಇದನ್ನು ಆಫ್ ಮಾಡ್ಕೋಬೇಕು. ಫ್ರೆಂಡ್ಸ್, ಈ ಆ್ಯನಿಮೇಷನ್ ಆನ್ ಇದ್ದರೆ ನಾವು ಯಾವುದಾದ್ರೂ ಅಪ್ಲಿಕೇಶನ್ನ ಓಪನ್ ಮಾಡಿದಾಗ ಬ್ಯಾಕ್ಗ್ರೌಂಡಲ್ಲಿ ಈ ಆ್ಯನಿಮೇಷನ್ಸ್ ಅನ್ನೋದು ರನ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಈ ನಾವು ಯಾವುದಾದ್ರೂ ಅಪ್ಲಿಕೇಶನ್ ಓಪನ್ ಮಾಡಿದ್ರೆ slow ಆಗಿ ಓಪನ್ ಆಗುತ್ತೆ ಮತ್ತು ಬ್ಯಾಟ್ರಿ ಅನ್ನೋದು ಬೇಗ ಡ್ರೈ ಆಗುತ್ತೆ. ಸೊ ಈ ಆ್ಯನಿಮೇಷನ್ ಆಫ್ ಮಾಡೋದ್ರಿಂದ ಅಪ್ಲಿಕೇಶನ್ಸು ಬೇಗ ಓಪನ್ ಆಗುತ್ತೆ ಮತ್ತು ಬ್ಯಾಟ್ರಿ ಬ್ಯಾಕಪ್ ಅನ್ನೋದು. ನಿಮ್ಮ ಫೋನಲ್ಲಿ ಏನಾದರೂ ಈ ಡೆವಲಪರ್ ಆಪ್ಷನ್ ಇಲ್ಲ ಅಂದರೆ ಎಬೌಟ್ ಫೋನ್ಗೆ ಹೋಗಿ ಇಲ್ಲಿ ಬಿಲ್ಡ್ ನಂಬರ್ ಅಂತಿದೆಯಲ್ಲ, ಇಲ್ಲಿ ಇದರ ಮೇಲೆ ಸೆವೆನ್ ಟೈಮ್ಸ್ ಟ್ಯಾಪ್ ಮಾಡಿದ್ರೆ ಡೆವಲಪರ್ ಆಪ್ಷನ್ ಅನ್ನೋದು ಓಪನ್ ಆಗುತ್ತೆ. ಸೊ ಆ ಡೆವಲಪರ್ ಆಪ್ಷನ್ಗೆ ಹೋಗಿ ನಾವು ಆ್ಯನಿಮೇಷನ್ನ ಆಫ್ ಮಾಡಬೇಕಾಗುತ್ತೆ.